ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಕೊಣ್ಣೂರಿನ ಪರಿಸರ ಸ್ನೇಹಿ ಗಣಪನ ಮೂರ್ತಿಗೆ ಎಲ್ಲೆಲ್ಲೂ ಬೇಡಿಕೆ. ಕೊಣ್ಣೂರಿನ ಗಣೇಶ್ ಆರ್ಟ್ಸ್ ಮಾಲೀಕರಾದ ಸುನಿಲ್ ಜಾಡ್ಗೋಳ್ ಹಾಗೂ ಮೂರ್ತಿ ತಯಾರಕರು ವರ್ಷದ 12 ತಿಂಗಳು ಪರಿಸರ ಸ್ನೇಹಿ ಗಣೇಶನ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ತಲೆ ತಲಾಂತರಗಳಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನು ತಯಾರಿಸುವ ಕಲೆ ಕಲಾಕಾರರು ಇಲ್ಲಿದ್ದು ವರ್ಷದ 12 ತಿಂಗಳು ಮೂರ್ತಿ ತಯಾರಿಕೆ ಮಾಡುತ್ತಾರೆ. ಗೋಕಾಕ್ ತಾಲೂಕಿನ ಕೊಣ್ಣೂರಿನ ಶ್ರೀ ಸುನಿಲ್ ಗಣೇಶ್ ಆರ್ಟ್ಸ್ ಅವರು ಈ ಪರಿಸರ ಸ್ನೇಹಿ ಗಣಪತಿ ಮೂರ್ತಿಗೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯ ಸೇರಿದಂತೆ ಇಲ್ಲಿ ಪರಿಸರ ಸ್ನೇಹಿ ಮೂರ್ತಿಗೆ ಬೇಡಿಕೆ ಹೆಚ್ಚಿದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಚೌತಿಯಂದು ಪ್ರಪಂಚದಾದ್ಯಂತ ಅತ್ಯಂತ ಸಂಭ್ರಮ ಸಡಗರಗಳಿಂದ ಗಣೇಶ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಸಾಂಪ್ರದಾಯಿಕ ಜೇಡಿ ಮಣ್ಣಿನ ಗಣೇಶ್ ಮೂರ್ತಿಗಳು ಸಂಪೂರ್ಣವಾಗಿ ಜೈವಿಕ ವಿಘಟನೆಯವಾಗಿದ್ದು ಮುಳುಗಿಸಿದಾಗ ನೀರಿನಲ್ಲಿ ಕರಗುತ್ತವೆ. ವರ್ಷದ 12 ತಿಂಗಳು ಕಲಾವಿದರು ಈ ಪರಿಸರ ಸ್ನೇಹಿ ಗಣಪನ ತಯಾರಿಕೆ ಮಾಡುತ್ತಾರೆ. ಪರಿಸರ ಸ್ನೇಹಿ ಗಣೇಶನ ತಯಾರಿಸುವುದರಿಂದ ಪರಿಸರಕ್ಕೆ ಹಾನಿ ಮಾಡದಂತ ಗಣೇಶನ ಹಬ್ಬ ಆಚರಿಸುವುದು, ಮಣ್ಣಿನಿಂದ ಮಾಡಿದ ಗಣೇಶ ಮೂರ್ತಿಗಳನ್ನು ಬಳಸುವುದರ ಮೂಲಕ, ನೈಸರ್ಗಿಕ ಬಣ್ಣಗಳಿಂದ ಅಲಂಕರಿಸುವುದರ ಮೂಲಕ ಮತ್ತು ಪರಿಸರಕ್ಕೆ ಹಾನಿಕಾರಕ ವಸ್ತುಗಳನ್ನು ತ್ಯಜಿಸುವುದರ ಮೂಲಕ ಪರಿಸರ ಸ್ನೇಹಿತನನ್ನು ಆಚರಿಸಲಾಗುತ್ತದೆ. ನಮ್ಮ ಹಿರಿಯರು ಉಳಿಸಿಕೊಟ್ಟು ಹೋದ ಈ ಸುಂದರವಾದ ಪರಿಸರವನ್ನು ನಮ್ಮ ಮುಂದಿನ ಪೀಳಿಗೆಯವರಿಗೆ ಉಳಿಸಿ ಹೋಗುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು ಆಗಿರುವ ಕಾರಣ ಪರಿಸರ ಪ್ರೇಮಿಗಳಾದ ನಾವೆಲ್ಲರೂ ಪರಿಸರ ಸ್ನೇಹಿ ಗಣಪನ ಮೂರ್ತಿಯನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿ ಈ ಸುಂದರ ಪರಿಸರವನ್ನು ಮುಂದಿನ ಪೀಳಿಗೆಗೆ ಉಳಿಸೋಣ, ಬೆಳೆಸೋಣ.
ಇದೇ ವೇಳೆ ಕೊಣ್ಣೂರಿನ ಶ್ರೀ ಸುನೀಲ್ ಗಣೇಶ್ ಆರ್ಟ್ಸ್ ಮಾಲೀಕ ಸುನೀಲ್ ಜಾಡ್ಗೋಳ್ ಮಾತನಾಡಿ, ಪರಿಸರ ಸ್ನೇಹಿ ಗಣಪತಿ, ವಿವಿಧ ಅಲಂಕಾರವುಳ್ಳ, ಪರಿಸರಕ್ಕೆ ಹಾನಿಯಾಗದ ಗಣೇಶ್ ಮೂರ್ತಿಗಳನ್ನು ತಯಾರಿಸುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗೆ ಹೆಚ್ಚು ಬೇಡಿಕೆ ಇದ್ದು, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಸೇರಿದಂತೆ ವಿವಿಧ ರಾಜ್ಯಗಳಿಗೆ ಕೊಣ್ಣೂರಿನ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಕಳಿಸಿಕೊಡಲಾಗುತ್ತಿದೆ. ಪರಿಸರ ಸ್ನೇಹಿ ಗಣೇಶ ಎಲ್ಲರಿಗೂ ಅಚ್ಚುಮೆಚ್ಚು. ವರ್ಷದ 12 ತಿಂಗಳು ಗಣೇಶ್ ಮೂರ್ತಿ ಕಲಾಕಾರರು ಮೂರ್ತಿ ತಯಾರಿಕೆಯಲ್ಲಿ ತೊಡಗಿರುತ್ತಾರೆ ಎಂದು ಇದೇ ವೇಳೆ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, KONNUR. Gokak ತಾಲೂಕಿನ ಕೊಣ್ಣೂರು ಪಟ್ಟಣದಲ್ಲಿ ಗಣೇಶ್ ಆರ್ಟ್ಸ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 12 ತಿಂಗಳು ಈ ಪರಿಸರ ಸ್ನೇಹಿ ಗಣಪನವನ್ನು ತಯಾರು ಮಾಡ್ತಾರೆ. ಸಾವಿರ ನೂರಾರು ಜನ ಕಲಾವಿದರು 12 ತಿಂಗಳು ಈ ಗಣೇಶ್ ಮೂರ್ತಿಯನ್ನು ಪರಿಸರ ಸ್ನೇಹಿ, ಅದರಲ್ಲೂ ಪರಿಸರ ಸ್ನೇಹಿ ಗಣಪನ ತಯಾರು ಮಾಡ್ತಾರೆ. ಮಾಲೀಕರಾದಂಥ ನಮ್ಮ ಜೊತೆ, ಗಣೇಶ್ ಆರ್ಟ್ಸ್ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಈ ವರ್ಷ ಎಷ್ಟು ಗಣಪತಿಗಳನ್ನ ತಯಾರು ಮಾಡ್ತಾ ಇದ್ದೀರಿ ತಾವು?
ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಸ್ವಲ್ಪ ಜಾಸ್ತಿ ಆಗಿದೆ ರೀ. ಈ ವರ್ಷ ಒಂದು 40,000 ಗಣೇಶ ಆಗಿದೆ.
40,000 ಗಣೇಶ ಆಗಿದೆ. ಈ ವರ್ಷ ಮಣ್ಣಿಂದ ತ್ರಾಸ ಇತ್ತು ತಮಗ. ಈ ವರ್ಷ ನಿಮಗೆ ಚಲೋ ಮಣ್ಣು ಸಿಗಾಯ್ತ್ರಿ?
ಮಣ್ಣು ಅವೈಲೇಬಲ್ ಸಿಗತ್ತೆ.
ಅವೈಲೇಬಲ್ ಸಿಗಾಯ್ತ್ರಿ.
ಮಣ್ಣಿಂದ ಏನೂ ತ್ರಾಸ ಇಲ್ಲ ರೀ. ಮೊದಲು ಸ್ವಲ್ಪ ತ್ರಾಸ ಇತ್ತು ರೀ, ಈಗ ಮಣ್ಣಿಂದ ಏನೂ ತ್ರಾಸಿಲ್ಲ, ಮಣ್ಣು ಅವೈಲೇಬಲ್ ಸಿಗತ್ತೆ.
ಇಡೀ ಮಹಾರಾಷ್ಟ್ರ, ಕರ್ನಾಟಕ ತುಂಬೆಲ್ಲ ಈ ಕೊಣ್ಣೂರು ಗಣಪತಿ ಅಂತ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳ್ತಾರೆ. ಯಾವ ರೀತಿ ಹೆಂಗೆ ತಯಾರು ಮಾಡ್ತೀರಿ ತಾವು?
ಯಾವ ರೀತಿ ಅಂದ್ರೆ ಇದು ಮಣ್ಣು ಅಂದ್ರೆ 100% ಮಣ್ಣಿಂದ ಇರ್ತೈತಿ. ಯಾವುದೇ ಥರದ ಕೆಮಿಕಲ್ ಇರೋದಿಲ್ಲ, ಯಾವುದೇ ಪ್ಲಾಸ್ಟರ್ ಮಿಕ್ಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಬರೀ 100% ಮಣ್ಣಿಂದ ಅಂದ್ರೆ ಈಗ ನಮಗೆ ಬೇಡಿಕೆ ಹೆಚ್ಚಾಗೈತಿ. ಈ ಬೆಂಗಳೂರು, ಆ ಕಡೆ ಹುಬ್ಬಳ್ಳಿ, ಧಾರವಾಡ ಪಾರ್ಟಿಗಳು ಹೆಚ್ಚಾಗಿದೆ. ಮಣ್ಣಿನ ಪರಿಸರ ಗಣಪತಿ ಇರೋದ್ರಿಂದ ಸ್ವಲ್ಪ ಗಿರಾಕಿಗಳು ಹೆಚ್ಚಾಗಿದೆ.
ಮತ್ತೆ ಎಲ್ಲೆಲ್ಲಿ ಕಳಿಸ್ಕೊಡೋದು ಇಲ್ಲಿಂದ ಗಣಪತಿ?
ಸರಿ, ಮತ್ತು ನಮಗೆ ಈಗ ಮಹಾರಾಷ್ಟ್ರ ಸ್ವಲ್ಪ ಏನೋ POP ban ಐತೆ ಅಂತ ಅನ್ನೋ ಸಹ ಈಗ ಮಾಹಿತಿ ಇದ್ದಿದ್ದಕ್ಕೆ ಸ್ವಲ್ಪ ಮಹಾರಾಷ್ಟ್ರದವರೆಲ್ಲರೂ ಈಗ ಬಂದು ಮಣ್ಣಿನ ಗಣಪತಿಗಳನ್ನು ಖರೀದಿ ಮಾಡ್ಕೊಂಡು ಹೊಂಟಿದ್ದಾರೆ.
ಎಷ್ಟು ಜನ ಕಲಾವಿದರು ಗಣೇಶ್ ಮೂರ್ತಿಯನ್ನು ತಯಾರು ಮಾಡ್ತಾ ಇದ್ದಾರೆ ತಮ್ಮಲ್ಲಿ?
ನಮ್ಮಲ್ಲಿ ಒಂದು 35 ಜನ ಕಲಾವಿದರು ಗಣಪತಿ ಮೂರ್ತಿಗಳನ್ನು ತಯಾರು ಮಾಡ್ತಾರೆ. 100% ಮಣ್ಣಿನ ಗಣಪತಿ ಮಾಡುವುದರಿಂದ ನಮ್ಮಲ್ಲಿ ಗಣಪತಿ ಮೂರ್ತಿಗಳು ಈ ವರ್ಷ ನಾವು ಜಾಸ್ತಿ ಮಾಡಿದೇವೆ ರೀ. ಯಾರಿಗೇ ಬೇಕಾದ್ರೂ ಮೂರ್ತಿಗಳನ್ನ ನಮ್ಮಲ್ಲಿ ಅವೈಲೇಬಲ್ ಅದಾವೆ ರೀ. ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ತಮ್ಮ ಹೆಸರು?
ಸುನೀಲ್ ರಾಮಪ್ಪ ಜಾಡ್ಗೋಳ್.
Phone number?
Phone 9986767120.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.